ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಬಾಗಿನ ಕಾರ್ಯಕ್ರಮ ಹಿಂದೂ ಜಾಗೃತಿ ಸೇನೆಯಿಂದ ಆಯೋಜಿಸಲಾಗಿದೆ. ಕಾರಣ ಇದು ಕಾರಣ ಹೇಳಿದ್ರೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ಕೃಷ್ಣಪ್ಪ ವಿನಯ್ ಗೌಡರಿಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅವ್ರ ಸಂಗಡಿಯ ಅವರ ಗುರುಗಳಾಗಿ ಅಂತ ಹೇಳ್ಬೋದು. ಆ ತರ ಅವರು ಅವತ್ತಿಂದ ನಡ್ಕೊಂಡು ಬಂದಿದ್ದಾರೆ. ಅವರ ಆಶೀರ್ವಾದ ಸದಾ ವಿನಯ್ ಗೌಡರ ಮೇಲೆ ಇರಬೇಕು ಅಂತ ಕೇಳ್ಕೊಳ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲರಿಗೂ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೂ ನಮ್ಮ ಹಿಂದೂ ಜಾಗೃತಿ ಸೇನೆ ವತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ. ಮತ್ತೆ ಇನ್ನ ಮಾತಾಡುವಂತಾರೆ ನಮ್ಮ ನಾಯಕರು ಕೃಷ್ಣಪ್ಪನವರು ಮಾತಾಡ್ತಾರೆ. ತಮ್ಮಗಳೆಲ್ಲ ಉದ್ದೇಶಿಸಿ ಬಡವರ ಬಂಧು ಅವರು, ಅವ್ರ ಅವ್ರ ಕಾರ್ಯ ಬಹಳ ಅಪಾರ. ಅವ್ರು ಮಾಡಿರೋದು Magadi ಗೆ ಹೋಗಿ ಬಸ್ ಇಳಿದ ತಕ್ಷಣನೇ ಹೆಸರೇ ಕೇಳೋದ್ ಬೇಡ, ಅವರೇ ಅಲ್ಲಿನ ಜನಗಳೇ ಹೇಳ್ಬಿಡ್ತಾರೆ ರೈತರಲ್ಲಿ ಎಷ್ಟು ಒಲವಿದೆ ಅವ್ರಿಗೆ. ನಿಜಕ್ಕೂ ನಾವು ಹೋಗಿ ತಿಳ್ಕೊಂಡ್ರೇನೆ, ನಾವು ಇಲ್ಲಿ ಭಾಷಣದಲ್ಲಿ ಏನ್ ಹೇಳಿದ್ರು ಹೇಳಲ್ಲ, ಅವ್ರು ಮಾಡಿರ್ತಕ್ಕಂಥ ಧರ್ಮ ಕಾರ್ಯಗಳು ಧರ್ಮ ಕಾರ್ಯಗಳು ದಾನ ಧರ್ಮಗಳು ಬಹಳ ಒಂದು ಇತಿಹಾಸನೇ ಸೃಷ್ಟಿ ಆಗ್ಬೋದು, ಆ ತರ ಮಾಡಿದ್ದಾರೆ. ಆದ್ರೂ ಸಹ ವರಮಹಾಲಕ್ಷ್ಮಿ ಅವ್ರಿಗೆ ಆಯುರಾರೋಗ್ಯ ಕೊಡ್ಬೇಕು, ಇನ್ನೂ ಹೆಚ್ಚಿನ ಸೇವೆ ಬಡವರಿಗೆ ಮಾಡಕ್ಕೆ ಅನುಗ್ರಹಿಸಲಿ ಅಂತ ನಾನು ಕೇಳ್ಕೊಳ್ತೀನಿ. ಈ ಒಂದು ಭಾಷಣವನ್ನು ನಾನು ಮುಗಿಸ್ತೀನಿ.
ನಮ್ಮ ವಿನಯ್ ಗೌಡ ಸರ್ ಮತ್ತೆ ನಮ್ಮ ಜೇಡ್ರಳ್ಳಿ ಸರ್ ಇವರಿಬ್ರು ಇಲ್ಲಿ ರಾಮ ಲಕ್ಷ್ಮಣ ಇದ್ದಂಗೆ ಈ ಒಂದು ರಾಜರಾಜೇಶ್ವರಿ ನಗರಕ್ಕೆ ರಾಮ ಲಕ್ಷ್ಮಣರ ತರ ಇವರಿಬ್ರು. ಯಾಕೆ ಅಂತ ಹೇಳಿದ್ರೆ ನೋಡಿ, ಸಾವಿರಾರು ಕೋಟಿ ನೂರಾರು ಕೋಟಿ ಮಾಡಿ ಅವ್ರಿಗೆ ಅವರ ಒಂದು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮರಿ ಮಕ್ಕಳಿಗೆ ಎಲ್ಲ ಕೂಡಿರ್ತಾರೆ. ದುಡ್ಡು ಇದ್ದ ತಕ್ಷಣ ಯಾರು ದಾನ ಧರ್ಮ ಮಾಡಲ್ಲ. ಒಂದು ಹಿಂದೂ ಸಂಸ್ಕೃತಿ, ನಮ್ಮ ಹಿಂದೂ ಧರ್ಮ ಉಳಿಬೇಕಂದ್ರೆ ದೇವರು ನಾನಾ ರೂಪದಲ್ಲಿ ಅವತಾರಗಳನ್ನ ತಾಳ್ತಾನಂತೆ. ಸೊ ಈ ಒಂದು ಕಲಿಯುಗದಲ್ಲಿ ನಮ್ಮ ರಾಜರಾಜೇಶ್ವರಿ ನಗರಕ್ಕೆ ವಿನಯಗೌಡರ ರೂಪದಲ್ಲಿ ಅವತಾರವನ್ನ ದೇವರು ಬಂದಿದ್ದಾರೆ. ಆ ರೂಪದಲ್ಲಿ ವಿನಯಗೌಡರ ರೂಪದಲ್ಲಿ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದೇನೆ. ಈ ನಮ್ಮ ರಾಜರಾಜೇಶ್ವರಿ ನಗರದ ಎಲ್ಲ ಮಹಿಳೆಯರಿಗೆ ಹಾಗೆ ಅವರ ಒಂದು ಕುಟುಂಬಕ್ಕೆ ಒಂದು ಆಸರೆಯಾಗಿ ನಿಂತಿದ್ದಾರೆ. ಎಲ್ಲ ಒಂದು ಹಬ್ಬಗಳಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಒಂದು ಈಗ ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಗೆಲ್ಲ ಒಂದು ಸೀರೆ ಕೊಡೋದು ಅಥವಾ ಬೇರೆ ಏನೇನಾದ್ರೂ ಒಂದು ಪಾತ್ರಗಳನ್ನ ಕೊಡುವಂಥದ್ದು, ಮುಂದೆ ವರ್ಷದಲ್ಲಿ ಒಂದು ನಾಲ್ಕೈದು ರೀತಿಯಲ್ಲಿ ನಿಮಗೆ ಸಹಾಯಗಳನ್ನ ಮಾಡಿಕೊಂಡು ಸದಾ ನಮ್ಮ ಈ ರಾಜರಾಜೇಶ್ವರಿ ನಗರದ ಜನತೆಯ ಪರವಾಗಿ ನಿಂತಿರುವಂತಹ ಒಬ್ಬರು ವ್ಯಕ್ತಿ ಅಂತ ಹೇಳಿದ್ರೆ ಕಲಿಯುಗ ಕರ್ಣ ಅಂತ ಹೇಳ್ಬಹುದು ನಮ್ಮ ವಿನಯ್ ಗೌಡರಾಜಿ ಅವರು. ಬಂದಿರತಕ್ಕಂಥ ಎಲ್ಲ ನಮ್ಮ ತಾಯಂದಿರಿಗೆ ಹಾಗೂ ನಮ್ಮ ಎಲ್ಲ ಅಕ್ಕ ತಂಗಿಯಂದಿರಿಗೆ ಇವತ್ತಿನ ದಿನ ನಮ್ಮ ಜಯರಳ್ಳಿ ಸರ್ ಅವರು ಇನ್ನೂ ನಮಗಿಂತ ಚೆನ್ನಾಗಿ ಸವಿಸ್ತರವಾಗಿ ಹೇಳ್ತಾರೆ. ಹಾಗೆ ಈ ಒಂದು ರಾಜರಾಜೇಶ್ವರಿ ನಗರದಲ್ಲಿ ನಿಮಗೆ ಯಾವಾಗ್ಲೂ ಕೈಗೆಟುಕುವಂತ ಒಬ್ಬ ನಾಯಕ ಅಂತ ಹೇಳಿದ್ರೆ ವಿನಯ್ ಗೌಡಜಿ ಅವರೊಬ್ಬರೇ. ನಾನು ಹೇಳೋದಿದ್ರೆ ತುಂಬಾ ಜನ ನಾಯಕರು ಇರ್ಬೋದು, ನಿಮ್ಮ ಕೈಗೆಟುಕುವಂತ ಒಬ್ಬರು ನಾಯಕರಿದ್ರೆ ವಿನಯ್ ಗೌಡಜಿ ಅವರೊಬ್ಬರೇನೆ. ಹಾಗೆ ಇವರಿಗೆ ಮುಂದಿನ ದಿನದಲ್ಲಿ ಇದರ ಹತ್ತರಷ್ಟು ನಿಮಗೆ ಕೊಡುವಂತಹ ಒಂದು ಭಾಗ್ಯ ದೇವರು ಕರುಣಿಸ್ಲಿ. ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ವಿನಯ್ ಗೌಡಜಿ ಅವರ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಎಲ್ಲರಿಗೂ.
ಈ ಸಭೆಗೆ ಮತ್ತು ನೆರೆದಿರುವಂತ ಎಲ್ಲ ತಾಯಂದಿರಿಗೆ, ಸೋದರಿಯರಿಗೆ ಹೃತ್ಪೂರ್ವಕ ನಮಸ್ಕಾರಗಳು. ತಾವೆಲ್ಲರೂ ವಿನಯ್ ಗುರೂಜಿರವರ ಧರ್ಮ ಕಾರ್ಯಗಳಲ್ಲಿ ತಾವೆಲ್ಲರೂ ಸದಾಕಾಲ ಪಾಲ್ಗೊಳ್ತಾ ಇದ್ದೀರಿ. ಅದೇ ರೀತಿ ಅವರು ಯಾವ ಅಪೇಕ್ಷೆನೂ ಇಲ್ಲ, ನಿಮ್ಮ ಪ್ರೀತಿ ವಾತ್ಸಲ್ಯವನ್ನು ಮಾತ್ರ ಅವರು ಬಯಸ್ತಾರೆ. ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳ ಜೊತೆಯಲ್ಲಿ ವಿನಯ್ ಗುರೂಜಿ ಅಂದ್ರೆ ಒಬ್ಬ ತಂದೆಗಿಂತ ಅತಿ ಎತ್ತರ ಸ್ಥಾನದಲ್ಲಿರುವಂತ ಒಬ್ಬ ವ್ಯಕ್ತಿ ಅಂತ ಗುರುತಿಸ್ಕೋಬಹುದು. ಹಾಗಾಗಿ ನಿಮ್ಮಿಂದ ಅವ್ರೇನು ಅಪೇಕ್ಷೆ ಇಲ್ಲ, ಒಳ್ಳೆ ಮಾತಾಡಿ ಹಾರೈಸಿ ಹಾರೈಸಿ ನೂರಾರು ಕಾಲ ಇಂಥ ಒಬ್ಬ ಪುಣ್ಯಾತ್ಮನಂತ ನೂರಾರು ಜನ ಹುಟ್ಟಿ ಈ ನಾಡಿಗೆ ಕೊಡುಗೆಯನ್ನು ಕೊಡಬೇಕಾದ್ರೆ ವಿನಯ್ ಗುರೂಜಿ ಅವರು ಮೊದಲ ಸ್ಥಾನದಲ್ಲಿ ಅವರ ಹೆಸರು ಇರ್ಲಿ ಅಂತ ನಾವು ಕೇಳ್ಕೊಳ್ಳೋದಕ್ಕೆ ಬಯಸ್ತೀವಿ. ಇದು ನಮಗೆ ಬೇಕಾದಂತ ವಿಚಾರಗಳು. ಹಾಗಾಗಿ ನಾನು ಸೋದರನಾಗಿ ಅವರ ಜೊತೆಯಲ್ಲಿ ಅವ್ರು ಯಾವುದೇ ಕೆಲಸ ಮಾಡ್ಲಿ, ನಾನು ಅವರ ಪರವಾಗಿ ಕೆಲಸವನ್ನ ಮಾಡ್ತೀನಿ. ಅವ್ರೇನ್ ನನಗೇನು ಹೇಳಿಲ್ಲ. ಪಾಪ ನಮ್ಮ ಕಾರ್ಯಕ್ರಮ ಅಂದ್ರೆ ಒಂದೂವರೆ ಸಾವಿರ ಕಟೌಟ್ರನ್ನ ಒಂದು ಮೂರು ಜಿಲ್ಲೆ ಕಟ್ಸ್ಕೊಂಬತ್ತಂತ ಪುಣ್ಯಾತ್ಮ ಸರಿ ಬೇಡ ಅಂದೆ, ನಿಮ್ ಸುಮ್ಮನೆ ಇರುವಂತ ತಿರ್ಗಾ ಹೋಗಿ ಕಟ್ಟಿಸ್ದ. ಅದು ಅವನಿಗಿರುವಂತ ಅಭಿಮಾನ, ಅವನಿಗಿರುವಂತ ಧಾರಾಳತನ, ಅವನಿಗಲ್ಲಿರುವಂತ ಪ್ರೀತಿ ವಾತ್ಸಲ್ಯ, ನಮ್ಮೂರು ಅಂದ್ರೆ ಅವ್ರು ನಮ್ಮೂರಾಗೆ ಇರಬೇಕು ಅನ್ನುವಂತ ಧ್ಯೇಯ ಎಲ್ಲವೂ ಅವರ ಮನಸ್ಸಿನಲ್ಲಿದೆ. ಹಾಗಾಗಿ ನಾನು ಅವರ ಜೊತೆಯಲ್ಲಿ ಸದಾಕಾಲ ನಿಲ್ತೇನೆ. ನಾನು ಅಷ್ಟೇ ಸಾಕಷ್ಟು ಧರ್ಮ ಸೇವೆಯನ್ನ ಮಾಡಿದ್ದೀನಿ. ಅದು ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ದೀನಿ, ನಾನು ಇಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ಜನರನ್ನ ವಾಹನಗಳಿಲ್ಲದೆ ಸೇರಿಸುವಂತ ಕಾರ್ಯಕ್ರಮವನ್ನು ಕೊಟ್ಟಿದ್ದೀನಿ. ಇಲ್ಲಿವರೆಗೂ ಹಸಿದು ಹೋಗಲಿಕ್ಕೆ ಯಾರಿಗೂ ಅವಕಾಶ ಕೊಡದಂತ ಅನ್ನದಾಸೋಹವನ್ನು ಮಾಡಿದ್ದೀನಿ. ನಾಲ್ಕೂವರೆ ಸಾವಿರ ಉಚಿತವಾದ ಎಲ್ಲ ಆಪರೇಷನ್ ಅನ್ನು ಮಾಡಿಸಿದ್ದೀನಿ. ಸಾಮೂಹಿಕ ಮದುವೆಯನ್ನ ಮಾಡಿಸ್ತಾ ಇದ್ದೀನಿ. ಕೋವಿಡ್ ಟೈಮಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ಕೆಜಿಯನ್ನ ಹತ್ತತ್ತು ಕೆಜಿ ಬ್ಯಾಗ್ ಅನ್ನ ಮಾಡಿ ನಾನು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನಕ್ಕೆ ಅವತ್ತು ಅಕ್ಕಿಯನ್ನು ಹಂಚಿದ್ದೀನಿ. ಹೀಗೆ ಹೇಳ್ತಾ ಹೋದ್ರೆ ಸಾಲು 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 ಕೆಲಸವನ್ನು ಮಾಡಿದ್ದೀನಿ. ಹಾಗಾಗಿ ಬಂಧುಗಳೇ, ಆ ಧರ್ಮನೇ ನಮಗೆ ಶ್ರೇಯಸ್ಸು. ನಮಗೆ ದುಡಿಮೆ ಕಡಿಮೆ ಇದ್ರು ಕೊಡೋದು ಭಗವಂತ ಜಾಸ್ತಿ ಕೈ ಕೊಟ್ಟಿದ್ದಾನೆ. ಅದು ನೋಡೋರ್ಗೇನಪ್ಪ ಕಳೆದ ಅಂತಾನೆ, ಕಳೆಯಕ್ಕೆ ಉಳಿಸಲಿಕ್ಕೆ ನಮ್ಮಲ್ಲಿ ಏನೂ ಇಲ್ಲ. ಭಗವಂತನ ಅನುಗ್ರಹ ಇದೆ, ತಂದೆ ತಾಯಿಗಳ ಸಂಸ್ಕಾರ ಇದೆ, ನಾವು ಸಂಸ್ಕಾರವಂತವಾಗಿದ್ದೀವಿ. ಆ ಸಂಸ್ಕಾರದಲ್ಲಿ ಇವತ್ತು ನಮ್ಮ ಸನಾತನ ಧರ್ಮದ ಹಿಂದೂ ಧರ್ಮವನ್ನ ಉಳಿಸಿ ಬೆಳೆಸುವಂತ ಕೆಲಸದಲ್ಲಿ ನಾವು ಒಬ್ಬ ಮುಂಚೂಣಿಯಲ್ಲಿ ಇದ್ದೀವಿ ಎನ್ನುವಂತ ವಿಚಾರವನ್ನ ಹೇಳೋದಕ್ಕೆ ಬಯಸ್ತೇನೆ. ಇಷ್ಟೇ ವಿಚಾರಗಳು. ಹಾಗಾಗಿ ತಾಯಂದಿರಿಗೆ ಕೊನೆಯದಾಗಿ ಕಾಯಿಸಲ್ಲ, ಬಿಸಿಲಿದೆ, ನನ್ನ ಮಾತಿಗೆ ವಿದಾಯವನ್ನು ಹೇಳ್ತೀನಿ. ಮೊದಲಿಗೆ ನಾ ಇವರು ನಮ್ಮ ವಿನಯ್ ಗುರುಜಿಗೆ ಒಂದು ಜನ್ಮ ಕೊಟ್ಟಂತ ರಾಮಣ್ಣವ್ರಿಗೆ ಒಂದು ಜೋರಾದ ಚಪ್ಪಾಳೆ.
Kempegowda.